ವಿಶ್ವ ವಿಕಲಚೇತನರ ದಿನಾಚರಣೆ 2025ರ ಕಾರ್ಯಕ್ರಮದ ಅಂಗವಾಗಿ ತುಮಕೂರು ನಗರದ ಬಾರ್ಲೈನ್ ರಸ್ತೆಯಲ್ಲಿ ದಿಯಾ ಚಾರಿಟೇಬಲ್ ಟ್ರಸ್ಟ್ ಇವರ ವತಿಯಿಂದ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ wheel chair, commode chair, walker, walking stick, crutches, blind stick ಮತ್ತು ಕಂಬಳಿಯ ಉಚಿತ ವಿತರಣಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ನೂರುನ್ನಿಸಾ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಮುರಳೀಧರ್ ಹಾಲಪ್ಪ, ಅಡಿಷನಲ್ ಎಸ್ಪಿ ಪುರುಷೋತ್ತಮ್, ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಯೋಗೀಶ್, ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ರಘುರಾಮ್, ತುಮಕೂರು ಜಿಲ್ಲಾ ವರದಿಗಾರರಾದ ಎನ್ ಪೀರ್, ಜಿಲ್ಲಾ ವರದಿಗಾರರಾದ ಹೇಮಂತ್ ಸೇರಿದಂತೆ ದಿಯಾ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಎನ್ ಪೀರ್, ತುಮಕೂರು.
ಟ್ರಸ್ಟ್ ವತಿಯಿಂದ ವಿಶೇಷ ಚೇತನರಿಗೆ ಹಲವಾರು ಪುಣ್ಯದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮ್ಮೊಂದಿಗೆ ಜಿಲ್ಲಾ ಅಡಿಷನಲ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ನವರು ಶ್ರೀಯುತ ಪುರುಷೋತ್ತಮ್ ಅವರು ಇದ್ದಾರೆ. ಹಾಗೆ ಆ ಟ್ರಸ್ಟ್ಗೆ ಸಂಬಂಧಪಟ್ಟಂತ ಎಲ್ಲ ಪದಾಧಿಕಾರಿಗಳು ಉತ್ತಮವಾದಂತ ಕೆಲಸ ಪ್ರತಿ ವರ್ಷ ಇದನ್ನ ಯಶಸ್ವಿಯಾಗಿ ನಿಭಾಯಿಸ್ತಿದ್ದಾರೆ. ಅದ್ರ ಜೊತೆಗೆ ಇನ್ನು ಒಂದು ಏನಾದ್ರೂ ಪ್ರಾಜೆಕ್ಟ್ ಕೊಂಡು ಅವ್ರಿಗೆ ತಲುಪಿದ ಮೇಲೆ, ಫಲಾನುಭವಿಗಳಿಗೆ ಅದು ಮುಟ್ಟಿದ ಮೇಲೆ ಅದನ್ನ ಅವ್ರು ಉಪಯೋಗಿಸ್ಕೊಳ್ತಿದಾರ, ಮುಂದಕ್ಕೆ ಅವ್ರಿಗೆ ಏನ್ ಸಹಾಯ ಬೇಕು, ಪರಿಪೂರ್ಣವಾಗಿ ಅದನ್ನ ಅನುಷ್ಠಾನ ಆಗೋವರೆಗೂ ಈ ದಿಯಾ ಚಾರಿಟೇಬಲ್ ಟ್ರಸ್ಟ್ ಅವರು ಬಿಡ್ತಾ ಇಲ್ಲ. ಅಷ್ಟು ಚೆನ್ನಾಗಿ ಅದನ್ನ ನಿಭಾಯಿಸ್ತಿದ್ದಾರೆ. ಈಗ ಹಲವಾರು ಮಂದಿ ಬೇಡಿಕೆಗಳು ಇಟ್ರು, ನಮ್ಗೇನಾದ್ರೂ ನೌಕರಿಗಳು ಬೇಕು ಅಂತ. ಇಲಾಖೆಯ ವತಿಯಿಂದ ಅವ್ರಿಗೇನು ಪ್ರತಿ ನಮ್ಗೆ ಸ್ವಂತ ಸ್ವಾಭಿಮಾನದಿಂದ ಬದುಕು ಕಟ್ಕೊಳ್ಳೋದಕ್ಕೆ ಏನಾದ್ರೂ ಅನುಕೂಲತೆಗಳು ಬೇಕು ಅಂತೇಳಿ ಸರ್, ನೀವು ಉಪಯೋಗಿಸ್ಕೊಳ್ಳಿ.
ಸ್ವಲ್ಪ ಜಾಗ ಜಾಗ ಕೊಡಿ.
ಇಲಾಖೆಯಿಂದ ಈ ಸರಿ ನೀವು ಇಲಾಖೆನವರು ಜೊತೆ ಕರ್ಕೋಬೇಕಾಗಿತ್ತು. ವಿಶೇಷ ಚೇತನರ ಇಲಾಖೆ, ಹಿರಿಯ ನಾಗರಿಕರ ಇಲಾಖೆ ಬಂದಿದ್ದೀರಾ? ಬಂದಿದ್ದೀರಾ? ಮತ್ತೆ ನೀವು ಒಂಚೂರು ಹೇಳ್ಬೇಕು ಅವ್ರಿಗೆ ನಿಮ್ಮ ಸ್ಕೀಮ್ಗಳು. ಈಗ ಅವ್ರು ಅರ್ಜಿ ಕೇಳ್ತಾ ಇದ್ರು, ನನಗೆ ಜಾಬ್ ಬೇಕು ಅಂತೇಳಿ. ನೀವು ಸ್ವಲ್ಪ ಅದು ಉತ್ತರ ಕೊಟ್ರೆ, ಅವ್ರಿಗೆ ಕಚೇರಿಗಾದ್ರೂ ಕರೆಸಿ ಮಾತಾಡಿದ್ರೆ ಅವ್ರಿಗೊಂದು ಆತ್ಮವಿಶ್ವಾಸ ಬರುತ್ತೆ. ಯಾಕಂದ್ರೆ ಎರಡು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ್ದು, ಹಾಗೇನೆ ವರ್ಲ್ಡ್ ಬ್ಯಾಂಕ್ ಏನಾದ್ರು ಫಂಡ್ಸ್ಗಳಿದ್ದಾವೆ ಇವ್ರಿಗೆ ಸ್ವಂತ ಉದ್ಯೋಗಕ್ಕಾಗ್ಲಿ ಅಥವಾ ಅವರೇ ಏನಾದರೂ ಸ್ವಯಂ ಉದ್ಯಮ ಏನಾದರೂ ಪ್ರಾರಂಭ ಮಾಡಕ್ಕೆ, ಸೆಲ್ಫ್ ಎಂಪ್ಲಾಯ್ಮೆಂಟ್, ಆ ಸ್ಕೀಮ್ಗಳು ಅವರಿಗೆ ಮಾಹಿತಿಯನ್ನು ನಾನು ಕೋರ್ತೀನಿ. ನಮಸ್ಕಾರ ಎಲ್ರಿಗೂ.
ಚೇತನ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ, ಏನಿವತ್ತು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿ ಜಯಕುಮಾರ್ ಅವರು, ಮೊದಲನೇದಾಗಿ ಜಯಕುಮಾರ್ ಹಾಗೂ ಅವರ ಎಲ್ಲ ಕುಟುಂಬದವ್ರಿಗೆ, ಅವರ ಸಂಸ್ಥೆ ಎಲ್ಲ ಟ್ರಸ್ಟಿಗಳಿಗೆ, ಅವರೆಲ್ಲ ನೌಕರರಿಗೆ ನಾನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಹಾಗೂ ಜಿಲ್ಲೆಯ ಎಲ್ಲ ಪತ್ರಕರ್ತರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಕುವೆಂಪು ಅವರು ಒಂದ್ ಕಡೆ ಹೇಳಿದ್ದಾರೆ, ಗುಡಿ ಮಸೀದಿ ಚರ್ಚ್ಗಳನ್ನ ಬಿಟ್ಟು ಹೊರ ಬನ್ನಿ ಅಂತ ಹೇಳಿ, ವಿಶ್ವಮಾನವರಾಗಿ ಬದುಕಬೇಕು ಅಂತ ಹೇಳಿ ಸಂದೇಶವನ್ನ ಸಾರಿದ್ದಾರೆ. ಈಗ ನಿಜವಾದ ವಿಶ್ವಮಾನವರಾಗಿ ನಮಗೆ ಜಯಕುಮಾರ್ ಅವರು ನಿಂತ್ಕೊಳ್ತಾರೆ. ಯಾಕಂದ್ರೆ ಅವರ ಸ್ವಂತ ಹಣದಲ್ಲಿ ಇಷ್ಟೊಂದು ಸೇವಾ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಅವ್ರಿಗೆ, ಇನ್ನೂ ಹೆಚ್ಚಿನ ಕೆಲಸನ ಮಾಡೋದಕ್ಕೆ ಅನುಕೂಲ ಆಗ್ಲಿ. ಮತ್ತೆ ಯಾವಾಗ್ಲೂ ನಮ್ಮ ಪತ್ರಕರ್ತರ ಸಂಘ ಮತ್ತೆ ಜಿಲ್ಲೆಯ ಎಲ್ಲ ಪತ್ರಕರ್ತರು ಏನು ದಿಯಾ ಚಾರಿಟಬಲ್ ಟ್ರಸ್ಟ್ ನ ಪರವಾಗಿ ನಾವೆಲ್ಲ ಸಹಾಯನ ಮಾಡ್ತೀವಿ, ಸಹಕಾರನ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನ ಹೆಚ್ಚಿನ ಸಹಕಾರನ ನಿಮ್ಗೆ ನೀಡ್ತೀವಿ ಸರ್. ನೀವು ನಿಮ್ಮ ಇನ್ನ ಸೇವಾ ಕಾರ್ಯ ಇಡೀ ಜಿಲ್ಲೆಗೆ ಆಗ್ಲಿ ಅಂತೇಳಿ ಆಶಿಸ್ತೀನಿ.